ಆ ಗೊನೆ ಪೂರ್ತಿ ಅಡಿಕೆ ಈಗ ಹೋದ ವರ್ಷ ಅದ್ರಲ್ಲಿ ಮೂರ್ ಗೊನೆ ಇತ್ತು, ಮೂರ್ ಕೊನೆಲಿ ಈಗ ಎರಡು ಕೊನೆ ಬಿಟ್ರು ಅದು ಒಂದ್ ಕೊನೆ ಒಂದ್ ಅಡಿಕೆನೂ ಇಲ್ಲ ಈ ವರ್ಷ ಅದ್ರಲ್ಲಿ.
ಹಾ,
ಇದು ರೈತರಿಗೆ ಲಾಸ್ ಇದು. ಯಾಕಂದ್ರೆ ನಾವು ಇಲ್ಲಿ ನಮ್ಮ ಏರಿಯಾದಲ್ಲಿ ಒಂದ್ ಎಕರೆಗೆ ಹತ್ತು ಹನ್ನೆರಡು ಕ್ವಿಂಟಲ್ ಒಣ ಅಡಿಕೆ ಬರುತ್ತೆ ನಮ್ಗೆ.
ಒಂದು ಎಕರೆಗೆ.
ಒಂದ್ ಎಕರೆಗೆ ಈ ಚನ್ನಗಿರಿ ಭಾಗದಲ್ಲಿ ಒಂದ್ ಎಕರೆಗೆ ಹತ್ತು ಹನ್ನೆರಡು ಕ್ವಿಂಟಲ್ ಒಣ ಅಡಿಕೆ ಬರುತ್ತೆ. ಮ್ಯಾಕ್ಸಿಮಮ್ ಕರೆಕ್ಟ್ ಆಗಿ ಮಾಡಿದ್ರೆ ಹದಿನೈದು ಕ್ವಿಂಟಲ್ ವರೆಗೂ ಬರುತ್ತೆ. ಮಳೆ ಹೆಚ್ಚಾದಾಗ ಈ ಕೊಳೆ ಬಿದ್ದಿದೆಯಲ್ಲ, ಈ ವರ್ಷ ನಮಗೆ ಒಂದ್ ಎಕರೆಗೆ ಒಂದ್ ಆರು ಏಳು ಕ್ವಿಂಟಲ್ ಸಿಗಲ್ಲ. ಕೊಳೆ ಹೆಚ್ಚಾಗಿ ಜಾಸ್ತಿ ಅಡಿಕೆ ಎಲ್ಲ ಉದುರೋಗ್ಬಿಟ್ಟಿದಾವಲ್ಲ, ಹಂಗಾಗಿ ಸಮಸ್ಯೆ ಆಗಿದೆ ಈ ವರ್ಷ. ಈ ತೊಟ್ಟೆ ಎಲ್ಲ ಇದಾವಲ್ಲ, ಈ ತೊಟ್ಟು ನೀರ್ ಕುಡಿದು ಅದು ಒಂದ್ ಎರಡು ಬಿಸಿಲು ಬಂದ ತಕ್ಷಣ ಇದೆಲ್ಲ ಉದುರು ಬೀಳುತ್ತೆ ಕೆಳಗೆ.
ಹ್ಮ್. ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೃಷಿಯ ಕನಸು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಒಂದು ಅಡಿಕೆ ತೋಟಕ್ಕೆ ವಿಸಿಟ್ ಕೊಟ್ಟಿದ್ದೀವಿ. ಇದು ಸುಮಾರು ಒಂದು ಹದಿನೈದು ವರ್ಷದ ಹಳೆ ಅಡಿಕೆ ತೋಟ. ಈ ತೋಟದಲ್ಲಿ ಗಿಡಗಳಿಗೆ ಏನಾಗಿದೆ ಅಂದ್ರೆ ಕೊಳೆ ರೋಗ ಬಂದಿದೆ. ಆ ಕೊಳೆ ರೋಗಕ್ಕೆ ಇವತ್ತು ಇಲ್ಲಿನ ರೈತರು ಔಷಧಿ ಸಿಂಪಡಣೆ ಮಾಡ್ತಿದ್ದಾರೆ. ಆ ಔಷಧಿ ಏನು ಮತ್ತೆ ಯಾಕೆ ಮಾಡಬೇಕು, ಕೊಳೆ ರೋಗ ಏನಕ್ಕೆ ಬಂದಿದೆ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾವು ರೈತರ ಹತ್ರನೇ ತಗೊಳ್ಳೋಣ ಡೈರೆಕ್ಟ್ ಆಗಿ. ಬನ್ನಿ ಸರ್. ನಮಸ್ಕಾರ
ಹಾ ನಮಸ್ತೆ ಹೇಳ್ರಿ.
ವೀಕ್ಷಕರೇ, ಇವರೇ ತೋಟದ ಮಾಲೀಕರು ಶಿವಣ್ಣ ಅಂತೇಳಿ.
ಹಾ,
ಸರ್, ಇದು ಎಷ್ಟು ವರ್ಷ ಹಳೆ ತೋಟ ಸರ್?
ಇದು ಹದಿಮೂರು ವರ್ಷ ಹದಿನಾಲ್ಕು ವರ್ಷ ಆಗಿದೆ.
ಹದಿನಾಲ್ಕು ವರ್ಷ ಆಗಿದೆ ಸರ್.
ಹೌದು.
ಇದು ಕೊ- ಕೊಳೆ ರೋಗ ಇದೇ ವರ್ಷ ಮೊದಲು ಬಿದ್ದಿದ್ದ, ಹೋದ ವರ್ಷ ಏನಾದ್ರು ನಿಮಗೆ?
ಇಲ್ಲ, ಈ ವರ್ಷ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಕಂಡ್ಕೊಂಡಿದೆ. ಹಾ,
ಏನಕ್ಕೆ ಸರ್ ಇದು ಆಕ್ಚುಲಿ ಬರೋದು ಕೊಳೆ ರೋಗ?
ಇಲ್ಲ, ಇದು ನಮ್ದು ಚನ್ನಗಿರಿ ತಾಲೂಕು ಅರೆಮಲೆನಾಡು ಆಗಿದ್ರಿಂದ ಈ ವರ್ಷ ಸ್ವಲ್ಪ ಮಳೆಗಾಲ ಹೆಚ್ಚಾಗಿದೆ.
ಹಾ
ವರ್ಷ ಹೋದ ವರ್ಷ ಅಷ್ಟು ಮಳೆ ಇರ್ಲಿಲ್ಲ, ಈ ವರ್ಷ ಮಳೆಗಾಲ ಹೆಚ್ಚಾಗಿದ್ರಿಂದ ಕೊಳೆ ರೋಗ ಸ್ವಲ್ಪ ಹೆಚ್ಚಾಗಿದೆ.
ಹಾ, ಶೀತಕ್ಕೆ ಹಾಗ.
ಶೀತಕ್ಕೆ. ಹಾ
ಹಾ ಹಾ. ಇದೆಲ್ಲ ಹೌದಾ ಸರ್? ಇದು ಅಡಿಕೆ ಬಿದ್ದಿರೋದು?
ಹಾ, ಇದೆಲ್ಲ ಅಡಿಕೆ ಬಿದ್ದಿದ್ದು ಹೌದು, ಇದೆಲ್ಲ ಅಡಿಕೆ ಹೌದು, ಇದೆಲ್ಲ ಬಿದ್ದಿದ್ದು. ಈಗ ಇದು ನಿನ್ನೆ ಮೊನ್ನೆ ಬಿದ್ದಿದ್ದು, ಇದು ಹೊಸದು.
ಹಾ ಹಾ
ಅದೆಲ್ಲ ಹಳೇದೆಲ್ಲ ಮೊದ್ಲೇ ಬಿದ್ದಿದ್ದು, ಅದು ಒಂದು ಹದಿನೈದು ದಿನ ಇಪ್ಪತ್ತು ದಿನ ಆಗಿದೆ ಅದು ಬಿದ್ದು. ಇದು ನಿನ್ನೆ ಮೊನ್ನೆ ಎಲ್ಲ ಬಿದ್ದಿದೆ ಇದು.
ಹಾ.
ಹಂಗಾಗಿ
ಇದು ಕಾಯಿ ಬಲಿಯೋಕ್ಕಿಂತ ಮುಂಚೆನೆ ಈ ತರ ಬೀಳುತ್ತಾ ಕೊಳೆ ರೋಗ ಬಿದ್ರೆ?
ಹೌದೌದು, ಕಾಯಿ ಬಲಿಕಿನ ಅಂದ್ರೆ ಮಳೆ ಮಳೆ ಹೆಚ್ಚಾಗಿದ್ರಿಂದ ಮಳೆ ನೀರಿನ ಶೇಖರಣೆ ಹೆಚ್ಚಾಗಿ ಶೀತ ಆಗಿ ಈ ತೊಟ್ಟೆ ಎಲ್ಲ ಇದಾವಲ್ಲ, ಈ ತೊಟ್ಟು ನೀರ್ ಕುಡಿದು ಅದು ಒಂದ್ ಎರಡು ಬಿಸಿಲು ಬಂದ ತಕ್ಷಣ ಇದೆಲ್ಲ ಉದುರು ಬೀಳುತ್ತೆ ಕೆಳಗೆ.
ಹಾ ಹಾ. ಇದಕ್ಕೆ ಮತ್ತೆ ಸರ್ ಏನ್ ಪ್ರಿಕಾಷನ್ಸ್ ತಗೊಂಡಿದ್ದೀರಾ? ಔಷಧಿ ಏನಾದ್ರು ಹೊಡಿತಿದ್ದೀರಾ?
ಇದಕ್ಕೆ ಹಾ ಔಷಧಿ ಹೊಡಿತೀವಿ ಅಂದ್ರೆ ಇದು ಮೈಲ್ ತುತ್ತು, ಸುಣ್ಣ ಮತ್ತೆ ರಾಳ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಡ್ರಮ್ ಅಲ್ಲಿ ಹಾಕಿ ಹೊಡಿತೇವೆ.
ಇವತ್ತು ಹೊಡಿತಿದ್ದೀರಾ ಸರ್?
ಹಾ, ಮೇಲ್ ಹೊಡಿತಿದ್ದಾರೆ.
ಹಾ, ಬನ್ನಿ ಸರ್, ನಮ್ಮ ವೀಕ್ಷಕರಿಗೆ ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ತಿಳಿಸಿ.
ಹಾ, ತೋರ್ಸ ಅಲ್ಲೇ ನಾವು ಅಲ್ಲಿ ಕಲಿಸ್ತಿದೀನಿ ಬರ್ರಿ, ತೋರಿಸ್ತೀನಿ ನಿಮ್ಗೆ.
ಬನ್ನಿ.
ಹ್ಮ್, ಇಲ್ಲಿದೆ ನೋಡ್ರಿ.
ಇದು ಇದು ರಾಳ ಅಂತ ಹೇಳಿ, ಇದು ಮೈಲ್ ತುತ್ತ, ಇದು ಇದೊಂದು. ಮತ್ತೆ ಇದು ಇದ್ರ ಜೊತೆಗೆ ಸುಣ್ಣ ಬರುತ್ತಲ್ಲ, ಸುಣ್ಣ ಒಂದು, ಈ ಮೂರು ಮಿಕ್ಸ್ ಮಾಡಿ ಒಂದ್ ಡ್ರಮ್ಮಿಗೆ ಹಾಕಿ ಅದು ಸಿಂಪಡಣೆ ಮಾಡ್ಬೇಕು. ಆವಾಗ ಕೊಳೆ ರೋಗ ಕಂಟ್ರೋಲ್ ಆಗುತ್ತೆ. ಅದೇ ತರ ಇದು ಈಗ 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 ನಾವು ಸಿಂಪಡಣೆ ಮಾಡಿ ಆದ್ಮೇಲೆ ಇದಕ್ಕೆ ಮತ್ತೆ ಕಂಟಿನ್ಯೂ ಸಿಂಪಡಣೆ ಮತ್ತೊಂದ್ ಸರಿ ಮಾಡ್ಬೇಕು. ಎರಡನೇ ಸರಿನು ಒಂದ್ ಇಪ್ಪತ್ತು ದಿನ ಬಿಟ್ಟು ಇನ್ನೊಂದ್ ಸರಿ ಮಾಡಿ ಸಿಂಪಡಣೆ ಮಾಡಿದ್ರೆ ಫುಲ್ ಕ್ಲಿಯರ್, ಟೋಟಲ್ ಕ್ಲಿಯರ್ ಆಗಿ ನಮ್ ಕೊಳೆ ಎಲ್ಲ ನಿಂತೋಗುತ್ತೆ. ಇಲ್ಲಾಂದ್ರೆ ಒಂದ್ ಸರಿ ಮಾಡಿ ನಾವು ಬಿಟ್ರೆ ಮತ್ತೆ ಅದೇನಾಗುತ್ತೆ, ಮತ್ತೆ ಕೊಳೆ ಅದು ಕ್ಲಿಯರ್ ಆಗಲ್ಲ. ಮತ್ತೆ ಮಳೆಗಾಲ ಹೆಚ್ಚಾಗಿ ಬೇಸಿಗೆ ಮಳೆ ಬಂತಂದ್ರೆ ಮತ್ತೆ ಅದು ಕೊಳೆ ಬೀಳೋ ಚಾನ್ಸಸ್ ಇರುತ್ತೆ. ಇಲ್ಲಿ ಕಲ್ಸಿದೀವಿ ಬನ್ರಿ, ಇಲ್ಲಿ ತೋರಿಸ್ತೀನಿ ನಿಮಗೆ ಡ್ರಮ್ ಅಲ್ಲಿ.
ಸರ್, ಇದು ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕ್ಬೇಕು ಈಗ ಒಂದು?
ಇದು ಒಂದ್ ಡ್ರಮ್ ಒಂದ್ ಬ್ಯಾರ್ಲಿಗೆ ಇದೆಯಲ್ಲ, ಎರಡೂವರೆ ಕೆಜಿ ಇದು ಹಾಕ್ಬೇಕು. ಎರಡೂವರೆ ಕೆಜಿ ಮೈಲ್ ತುತ್ತು ಇದು. ಇದು ಒಂದ್ ಬಾಟ್ಲಲ್ಲಿ ಒಂದ್ ರಾಳ ಮತ್ತೆ ಇದು ಸುಣ್ಣ ಹಾಕ್ಬೇಕು ಮಿಕ್ಸ್ ಮಾಡಿ.
ಇದು ಹೌದಾ ಸರ್ ಮೇಲ್ತೂತು?
ಹೌದೌದು, ಇದು ಮೈಲ್ ತುತ್ತು, ಹೌದು, ಇದು ಮೈಲ್ ತುತ್ತು, ಇದು ರಾಳ, ಮತ್ತೆ ಸುಣ್ಣ ಸುಣ್ಣ ಇದೆಯಲ್ಲ, ಮೂರು ಮಿಕ್ಸ್ ಮಾಡಿ ಬ್ಯಾರ್ಲಿಗೆ ಹಾಕಿ ಸಿಂಪಡಣೆ ಮಾಡ್ಬೇಕು. ಬರ್ರಿ ತೋರಿಸ್ತೀನಿ, ಇಲ್ಲಿದೆ ಹಂಗೆ ಮೊದ್ಲೇ ಮಾಡಿರೋದು ನೋಡಿ ಇಲ್ಲಿದೆ. ಈ ಮೈಲ್ ತುತ್ತು ಅಂತ ಹೇಳಿದ್ನಲ್ಲ, ಮೈಲ್ ತುತ್ತು ಹಂಗೆ ಹಂಗೆ ಹಾಕಿರೋದು ಪೌಡರ್ ಆಗಲ್ಲ. ಈ ತರ ಒಂದ್ ಬಟ್ಟೆಗೆ ಹಾಕಿ, ಈಗ ಎರಡೂವರೆ ಕೆಜಿ ಒಂದ್ ಬ್ಯಾರ್ಲಿಗೆ ಏನ್ ನಾವು ಮಾಡಿರ್ತೀವಲ್ಲ ಆ ತರ ಈ ತರ ಒಂದ್ ಬಟ್ಟೆಗೆ ಹಾಕಿ ಕಟ್ಟಿ ನೀರಲ್ಲಿ ಬಿಡ್ಬೇಕು.
ನೇರವಾಗಿ ಇದಕ್ಕೇನು ಹಾಕೋಂಗಿಲ್ಲ.
ಅದ್ ನೇರವಾಗಿ ಹಾಕಿದ್ರೆ ಕರೆಕ್ಟಾಗಿ ಇದು ಮಿಕ್ಸ್ ಆಗಲ್ಲ ಅದು. ಆ ಉದ್ದೇಶವಾಗಿ ಏನ್ ಮಾಡ್ತೀವಿ ಅಂದ್ರೆ, ಈ ಬಟ್ಟೆಯಲ್ಲಿ ಎರಡೂವರೆ ಕೆಜಿ ನಾವು ಒಂದ್ ಬ್ಯಾರ್ಲಿ ಹಾಕ್ತಿವಲ್ಲ, ಎರಡೂವರೆ ಕೆಜಿ ತೂಕ ಮಾಡಿ ಒಂದ್ ಬ್ಯಾರ್ಲಿಗೆ ಇದ್ ಕಟ್ಟಿ ನೀರಲ್ಲಿ ಬಿಡ್ತೀವಿ. ನೀರಲ್ಲಿ ಬಿಟ್ಟಾದ ನಂತರ ಅದು ಕರಗುತ್ತೆ. ಒಂದ್ ಮ್ಯಾಕ್ಸಿಮಮ್ ಒಂದ್ ಇಪ್ಪತ್ತು ನಿಮಿಷ ಇಪ್ಪತ್ತೈದು ನಿಮಿಷ ಕರಗೋಗುತ್ತೆ. ಆಮೇಲೆ ಮತ್ತೆ ರಾಳ ಅಂತ ಬಾಟ್ಲು ತೋರಿಸಿದ್ನಲ್ಲ, ಆ ಬಾಟ್ಲು ಇದಕ್ಕೆ ಹಾಕ್ಬೇಕು. ಮತ್ತೆ ಇದಕ್ ಪ್ರಮಾಣವಾಗಿ ಎಷ್ಟು ನಾವು ಒಂದ್ ಎರಡೂವರೆ ಮೂರ್ ಕೆಜಿ ಸುಣ್ಣ ಹಾಕ್ಬೇಕು. ಸುಣ್ಣ ಹಾಕಿ ಎಲ್ಲ ಮಿಕ್ಸ್ ಮಾಡಿ ಆ ತರ ಸಿಂಪಡಣೆ ಮಾಡ್ಬೇಕು. ನಮ್ದೇ ತೋಟದಲ್ಲಿ ಮೇಲ್ ಮಾಡ್ತಿದ್ದಾರೆ, ಬರ್ರಿ ಬೇಕಾದ್ರೆ ತೋರಿಸ್ತೀನಿ.
ಇದು ಒಂದು ಎಕರೆಗೆ ಎಷ್ಟು ಬ್ಯಾರಲ್ ಹೋಗ್ಬೋದು?
ಇದು ಒಂದ್ ಎಕರೆ ಮ್ಯಾಕ್ಸಿಮಮ್ ಆರ್ನೂರ್ ಗಿಡ ಬರುತ್ತೆ. ನಾವೆಲ್ಲ ಇಲ್ಲಿ ಆರ್ನೂರ್ ಗಿಡ ಹಾಕ್ತಿವಿ ಒಂದ್ ಎಕರೆಗೆ. ಆರ್ನೂರ್ ಗಿಡಕ್ಕೆ ಮೂರ್ ಮೂರ್ ಬ್ಯಾರಲ್ ಹೊಡಿತೀವಿ. ಮೂರ್ ಬ್ಯಾರಲ್ ಹೊಡೆದು ಹಾ ಎಷ್ಟ್ ಕೊನೆ ಇರುತ್ತೆ ಹಂಗೆ.
ಅಂದ್ರೆ ಗಿಡದ ಲೆಕ್ಕ, ಗಿಡದಲ್ಲಿ ಎಷ್ಟು ಕೊನೆ ಇರುತ್ತೋ
ಅಂದ್ರೆ ಒಂದು ಕೆಲವೊಂದ್ ಮರದಲ್ಲಿ ಮರದಲ್ಲಿ ಕೊನೆ ಇರಲ್ಲ, ಆದ್ರೂ ಸ್ವಲ್ಪ ಕೊಳೆ ರೋಗ ಚಾನ್ಸಸ್ ಇರುತ್ತಲ್ಲ ಗಿಡಗಳಿಗೆ, ಗಿಡಗಳಿಗೆ ಮೇಲ್ ಸಿಂಪಡಣೆ ಮಾಡೋದು ಒಳ್ಳೇದಾಗುತ್ತೆ ಇದು. ಹಾ
ಅಲ್ಲಿ ಮೇಲ ನಿಮ್ದೇನಾ ಅದು ಹೊಡಿತೀವಿ?
ಹಾ ಅಲ್ಲಿ ಮೇಲೆ ಹೊಡಿತಿದ್ದಾರೆ ಬರ್ರಿ, ಕೆಲ್ಸದವ್ರು ಇದಾರೆ ಮೇಲೆ, ಅಲ್ಲಿ ಹೊಡಿತಿದ್ದಾರೆ, ತೋರಿಸ್ತೀನಿ ಬರ್ರಿ.
ಇದು ಆಕ್ಚುಲಿ ಕೊಳೆ ರೋಗ ಜಾಸ್ತಿ ಮಳೆಗೆ ಆಗೋದಾ ಏನು?
ಹಾ
ಹೋದ ವರ್ಷ ಜಾಸ್ತಿ ಬಿಸಿಲಾಗಿ ಈಗ ಮಳೆ ಬಂದಿತ್ತು.
ಇಲ್ಲ ಇಲ್ಲ ಇಲ್ಲ, ಕೊಳೆ ರೋಗ ಬರೋದು ಆಕ್ಚುಲಿ ಮಳೆಯಿಂದಾನೇ ಕೊಳೆ ರೋಗ ಸ್ಟಾರ್ಟ್ ಆಗೋದು.
ಹಾ
ಕೊಳೆ ರೋಗ ಬರೋದೇ ಮಳೆಯಿಂದ. ಮಳೆ ಈ ವರ್ಷ ನಮ್ದು ಅರೆಮಲೆನಾಡು ಅಂತ ಆವಾಗ್ಲೇ ಹೇಳಿದ್ನಲ್ಲ, ಈಗ ನಮಗೆ ವರ್ಷ ವರ್ಷ ಅಷ್ಟು ಪ್ರಮಾಣದಲ್ಲಿ ಮಳೆ ಆಗ್ತಿರ್ಲಿಲ್ಲ. ಈ ವರ್ಷ ಹೆಚ್ಚಿನ ಪ್ರಮಾಣದಾಗ ಮಳೆ ಆಗಿದ್ಕೆ ಜಾಸ್ತಿ ಕೊಳೆ ಬಿದ್ದಿದೆ.
ಹಾ
ನಮಗಿದು ರೈತರಿಗೆ ಲಾಸ್ ಇದು. ಯಾಕಂದ್ರೆ ನಾವು ಇಲ್ಲಿ ನಮ್ಮ ಏರಿಯಾದಲ್ಲಿ ಒಂದ್ ಎಕರೆಗೆ ಹತ್ತು ಹನ್ನೆರಡು ಕ್ವಿಂಟಲ್ ಒಣ ಅಡಿಕೆ ಬರುತ್ತೆ ನಮ್ಗೆ.
ಒಂದು ಎಕರೆಗೆ
ಒಂದ್ ಎಕರೆಗೆ ಈ ಚನ್ನಗಿರಿ ಭಾಗದಲ್ಲಿ ಒಂದ್ ಎಕರೆಗೆ ಹತ್ತು ಹನ್ನೆರಡು ಕ್ವಿಂಟಲ್ ಒಣ ಅಡಿಕೆ ಬರುತ್ತೆ. ಮ್ಯಾಕ್ಸಿಮಮ್ ಕರೆಕ್ಟಾಗಿ ಮಾಡಿದ್ರೆ ಹದಿನೈದು ಕ್ವಿಂಟಲ್ ವರೆಗೂ ಬರುತ್ತೆ. ಈಗ ಸಿಚುವೇಶನ್ ಈಗ ಈಗ ನಮ್ ತೋಟದ ಲೆಕ್ಕ ಹತ್ತು ಹನ್ನೆರಡು ಕ್ವಿಂಟಲ್ ಬರ್ತಾ ಇದೆ ಒಣ ಅಡಿಕೆ.
ಒಣ ಅಡಿಕೆ.
ಹಾ
ಹಾಗಿದ್ರೆ ಮಲೆನಾಡಿಗಿಂತ ಇಳುವರಿ ಜಾಸ್ತಿ ಅಲ್ವಾ?
ಅಂದ್ರೆ ಈ ಇಲ್ಲಿ ಮಳೆ ಪ್ರಮಾಣ ಕಡಿಮೆ ಬೀಳ್ತಿತ್ತಲ್ಲ, ಹಂಗಾಗಿ ಅವಾಗ ಇಲ್ಲಿ ಹೆಚ್ಚಿನ ಬೆಳೆ ಬರ್ತಿತ್ತು. ಮಳೆ ಹೆಚ್ಚಾದಾಗ ಈ ಕೊಳೆ ಬಿದ್ದಿದೆಯಲ್ಲ, ಈ ವರ್ಷ ನಮಗೆ ಒಂದ್ ಎಕರೆಗೆ ಒಂದ್ ಆರು ಏಳು ಕ್ವಿಂಟಲ್ ಸಿಗಲ್ಲ. ಕೊಳೆ ಹೆಚ್ಚಾಗಿ ಜಾಸ್ತಿ ಅಡಿಕೆ ಎಲ್ಲ ಉದುರೋಗ್ಬಿಟ್ಟಿದಾವಲ್ಲ, ಹಂಗಾಗಿ ಸಮಸ್ಯೆ ಆಗಿದೆ ಈ ವರ್ಷ. ನಮ್ಮ ಒಬ್ಬರದೇ ಅಂತಲ್ಲ, ಪಕ್ಕದ ತೋಟ ಅವ್ರದೆಲ್ಲ ಹಂಗೆ ಆಗಿದೆ. ಬನ್ನಿ ತೋರಿಸಿ, ಮೇಲಿದ್ದಾರೆ. ಹ್ಮ್ ಬರ್ರಿ. ಇಲ್ಲಿದೆಲ್ಲ ಇದು ನಿಮಗೆ ಅಲ್ಲಿ ತೋರಿಸಿದ್ನಲ್ಲ ಬ್ಯಾರ್ಲಿಗೆ ಎಷ್ಟು ಹಾಕ್ಬೇಕಂತ ಹೇಳಿ, ಇದೇ ತರ ಇದಕ್ಕೆ ಹಾಕಿ ಈಗ ಸಿಂಪಡಣೆ ಮಾಡೋದು. ಈ ತರ ಮೋಟರ್ ಇಂದ ಮೇಲೆ ಅಡಿಕೆ ಗಿಡಕ್ಕೆ ಕಳ್ಸೋದು. ಬನ್ನಿ ಅಲ್ಲಿ ತೋರಿಸಿ, ಅಲ್ಲಿ ಹೊಡ್ತಿದೆ ಕಾಣುತ್ತಾ? ಅಲ್ಲಿ ಕಾಣ್ತಾ ಇದೆ ನೋಡಿ.
ಡೈರೆಕ್ಟ್ ಆಗಿ ಕೊನೆಗೆ ಸಿಂಪಡಣೆ ಮಾಡೋದು.
ಹಾ, ಡೈರೆಕ್ಟ್ ಆಗಿ ಗೊನೆಗೆ ಸಿಂಪಡಣೆ ಮಾಡೋದು. ಸಿಂಪಡಣೆ ಅಂದ್ರೆ ಅದು ಕ್ಲೀನ್ ಆಗಿ ಆ ತರ ಇಳಿಬೇಕು ನೀರು. ಈಗ ಸಿಂಪಡಣೆ ಮಾಡ್ತಿದಾರಲ್ಲ ಅಲ್ಲಿ ಮೇಲೆ, ಆ ತರ ಫುಲ್ ನೀರ್ ಇಳಿಬೇಕು ಕೆಳಗೆ. ಆ ತರ ನೀರ್ ಇಳಿದ್ರೆ ಕೊಳೆ ರೋಗದ ಅಂಶ ಎಲ್ಲ ಹೋಗ್ಬಿಡುತ್ತೆ. ಆ ಉದ್ದೇಶವಾಗಿ ಇದೇ ತರ ಫುಲ್ ಇದು ಅಷ್ಟಕ್ಕೂ ಇದೇ ತರ ಹಾಕೋದೆ ನಾವು ಔಷಧಿ. ವರ್ಷ ಈಗ ಎರಡು ವರ್ಷದಿಂದ ಅದೇ ಕಂಟಿನ್ಯೂ ಮಾಡ್ತಾ ಇದೀವಿ. ಸ್ವಲ್ಪ ಕಂಟ್ರೋಲ್ ಅಲ್ಲಿ ಇದೆ. ಈ ವರ್ಷ ಸ್ವಲ್ಪ ಜಾಸ್ತಿ ಆಗಿದ್ರಿಂದ ಈಗ ಮ್ಯಾಕ್ಸಿಮಮ್ ಈಗ ಒಂದ್ಸರಿ ಮಾಡಿ ಇನ್ನೊಂದ್ ಸರಿ ಮಾಡ್ಲೇಬೇಕಾಗುತ್ತೆ. ಈ ತರ ಅದ್ ನೋಡಿ, ಅಡಿಕೆ ಪೂರ್ತಿ ಅದ್ರಲ್ಲಿ ಏನು ಇಲ್ಲ ಈಗ. ಆ ಗೊನೆ ಪೂರ್ತಿ ಅಡಿಕೆ ಈಗ ಹೋದ ವರ್ಷ ಅದ್ರಲ್ಲಿ ಮೂರ್ ಗೊನೆ ಇತ್ತು.
ಹಾ,
ಮೂರ್ ಕೊನೆಲಿ ಈಗ ಎರಡು ಕೊನೆ ಬಿಟ್ರು ಅದು ಒಂದ್ ಕೊನೆಲಿ ಒಂದ್ ಅಡಿಕೆನೂ ಇಲ್ಲ ಈ ವರ್ಷ ಅದ್ರಲ್ಲಿ. ಆ ತರ ಆಗಿದೆ.
ಅದು ಪೂರ್ತಿ ಕೊಳೆ ರೋಗದಿಂದನೇ ಹಾಳಾಗ್ತದೆ.
ಹಾ, ಕೊಳೆ ರೋಗದಿಂದಾನೇ ಹೋಗಿದೆ ಅದು ಅಷ್ಟು ಅಡಿಕೆ ಬಿದ್ದು.
ಇದು ಈ ಔಷಧಿ ಹೊಡೆಯೋದ್ರಿಂದ ಆ ಗಿಡಗಳಿಗೆ ಸೈಡ್ ಎಫೆಕ್ಟ್ಸ್ ಏನಾಗುತ್ತೆ?
ಹಾ, ಸೈಡ್ ಎಫೆಕ್ಟ್ಸ್ ಮೋಸ್ಟ್ಲಿ ಏನ್ ಆಗಲ್ಲ, ಯಾಕಂದ್ರೆ ನಾವು ನಾಲ್ಕೈದು ವರ್ಷದಿಂದ ಕಂಟಿನ್ಯೂ ಮಾಡ್ಕೊಂಡ್ ಬರ್ತಿದೀವಿ. ಆ ತರ ಏನಾಗಿಲ್ಲ. ಅಂದ್ರೆ ನಾಲ್ಕು ಮೂರು ವರ್ಷದ ಹಿಂದೆ ಜಾಸ್ತಿ ಮಳೆಗಾಲ ಆದಾಗ ಅವಾಗ್ಲೂ ಇದೇ ತರ ಆಗಿತ್ತು ನಮ್ಗೆ. ಅವಾಗ ನಾವು ಎರಡ್ ಮೂರ್ ಸರಿ ಸಿಂಪಡಣೆ ಮಾಡಿದ್ವಿ, ಅವಾಗ ಸ್ವಲ್ಪ ಕಂಟ್ರೋಲ್ ಆಗಿತ್ತು. ಹೋದ ವರ್ಷ ಒಂದೇ ಸರಿ ಮಾಡಿದ್ವಿ. ಹೋದ ವರ್ಷ ಅಂದ್ರೆ ಮಳೆಗಾಲ ಹೆಚ್ಚಿರ್ಲಿಲ್ಲ. ಈ ವರ್ಷ ಮಳೆಗಾಲ ಹೆಚ್ಚಾಗಿದೆ, ಕೊಳೆ ರೋಗ ಜಾಸ್ತಿ ಬಿದ್ದಿದೆ. ಹಂಗಾಗಿ ಈಗ ಇದು ಎರಡನೇ ಸರಿ ಮಾಡ್ತಾ ಇದೀವಿ. ಮ್ಯಾಕ್ಸಿಮಮ್ ಇನ್ನೊಂದ್ ಮೂರನೇ ಸರಿ ಮಾಡ್ತೀವಿ.
ಏನ್ ತೊಂದ್ರೆ ಏನಿಲ್ಲ ಗಿಡಗಳು?
ಇಲ್ಲ, ತೊಂದ್ರೆ ಇಲ್ಲ. ಮತ್ತೆ ರೈತರಿಗೆ ಇದೇನ್ ಜಾಸ್ತಿ ಖರ್ಚಾಗೋದಿಲ್ಲ. ಮ್ಯಾಕ್ಸಿಮಮ್ ಒಂದು ಒಂದು ಲೀಟರ್ ಇದು ಮೈಲ್ ತುತ್ತ ಒಂದ್ ಎರಡೂವರೆ ಕೆಜಿ ಅದು ಮತ್ತೆ ಸುಣ್ಣ ಅದೆಲ್ಲ ಸೇರಿ ಒಂದ್ ಡ್ರಮ್ ಹೊಡೆಯೋದು ನಮ್ಗೆ ಇದು ಟೋಟಲ್ ಖರ್ಚೆಲ್ಲ ಒಂದು ಒಂದೂವರೆ ಸಾವಿರ ರೂಪಾಯಿ ಆಗುತ್ತೆ ಅಷ್ಟೇ. ಒಂದೂವರೆ ಸಾವಿರ ರೂಪಾಯಿ ಈಗ ಕೆಲಸದವರಿಗೆ ಮತ್ತೆ ಡ್ರಮ್ ಅದೆಲ್ಲ ಸೇರಿ ಒಂದೂವರೆ ಸಾವಿರ ಆಗುತ್ತೆ. ಒಂದ್ ಎಕರೆ ನೀವು ಕಂಟಿನ್ಯೂ ಮೂರ್ ಡ್ರಮ್ ಹೊಡಿತೀವಲ್ಲ, ನಾಲ್ಕೂವರೆ ಸಾವಿರ ರೂಪಾಯಿದೊಳಗೆ ಮುಗ್ದೋಗುತ್ತೆ ನಮ್ಗಿದು. ನಾಲ್ಕೂವರೆ ಸಾವಿರ ರೂಪಾಯಿದೊಳಗೆ ನಾವು ನಾಲ್ಕೂವರೆ ಸಾವಿರ ಖರ್ಚು ಮಾಡೋದ್ಕಿಂತ ಈಗ ನಾವು ಅದೇ ಅಡಿಕೆ ನಮಗೆ ಒಂದ್ ಎರಡ್ ಕ್ವಿಂಟಲ್ ಜಾಸ್ತಿ ಆದ್ರೆ ಅದ್ರ ಪ್ರಮಾಣ ನಮಗೆ ಉಳಿಯುತ್ತಲ್ಲ. ಹಿಂಗೆ ರೈತರಿಗೆ ಇದು ಅನುಕೂಲ ಇದೆ. ಮೈಲ್ ತುತ್ತ ಈ ಸುಣ್ಣ ಇದರಿಂದ ಯೂಸ್ ಆಕ್ಚುಲಿ ಎಲ್ಲಾ ಕಡೆ ಯೂಸ್ ಮಾಡ್ತಿದ್ದಾರೆ, ಈಗ ಕೆಲವ್ರಿಗೆ ಗೊತ್ತಿಲ್ಲ ಅಷ್ಟೇ ಅದು. ಹಾ,
ಅದೇ ಇದು ಮುಖ್ಯ ಉದ್ದೇಶ ಏನಂದ್ರೆ ಅಡಿಕೆಗಳು ಕೊಳೆ
ಅಡಿಕೆಗಳು ಕೊಳೆ ರೋಗ ಈಗ ಭೂಮಿ ಶೀತ ಆಗಿರೋದ್ರಿಂದ ಆ ಮತ್ತೆ ಮ- ಮಳೆ ಪ್ರಮಾಣ ಹೆಚ್ಚಾಗಿ ಆ ನೀರು ತೊಟ್ಟು ನೀರು ಹಿಡಿದು ಬೀಳೋದ್ ಕಾರಣಕ್ಕೋಸ್ಕರ ಇದು ಸಿಂಪಡಣೆ ಮಾಡೋದು.
ಮತ್ತೆ ಇದರಿಂದ ಇಳುವರಿಗೆ ಏನು ಆತರ ಯೂಸಸ್ ಏನಿಲ್ಲ ಅಲ್ಲ?
ಅಲ್ಲ, ಇಳುವರಿಗೆ ಪ್ರಶ್ನೆ ಅಲ್ಲ, ಇದು ಕೊಳೆ ರೋಗಕ್ಕೆ ಮಾತ್ರ ಯೂಸ್ ಮಾಡ್ತಾ ಇರೋದು ನಾವು ಅಷ್ಟೇ.
ಇದೆ.
ಇದು ಇಳುವರಿಗೆ ಮ್ಯಾಕ್ಸಿಮಮ್ ಇಳುವರಿ ಭೂಮಿ ಚೆನ್ನಾಗಿ ಗೊಬ್ಬರ ಗಿಬ್ಬರ ಹಾಕಿ ಇದೆಲ್ಲ ಮಾಡಿದ್ರೆ ಇಳುವರಿ ಬರುತ್ತೆ. ಈಗ ನಾವು ಇದು ಸಿಂಪಡಣೆ ಮಾಡ್ತಿರೋದು ಕೊಳೆ ರೋಗ ಕಂಟ್ರೋಲ್ ಆಗ್ಲಿ ಅನ್ನೋ ಉದ್ದೇಶಕ್ಕೆ ಮಾಡ್ತಾ ಇರೋದು.
ಸರ್, ಇದು ಮೈಲ್ತುತ್ತು ಅಂದ್ರಲ್ಲ, ಅದು ಎಲ್ಲಿಂದ ತಂದಿದ್ದು?
ಹಾ. ಅದು ಮೈಲ್ತುತ್ತು ಕೃಷಿ ಇಲಾಖೆಯಲ್ಲೂ ಸಿಗುತ್ತೆ, ಕೃಷಿ ಇಲಾಖೆಯಲ್ಲಿ ಸಿಗುತ್ತೆ.
ಹಾ.
ಆಮೇಲೆ ಈಗ ನಮ್ಮ ಔಷಧಿ ಅಂಗಡಿಗಳಿದಾವಲ್ಲ, ಎಲ್ಲಾ ಕಡೆ ಔಷಧಿ ಅಂಗಡಿ ಇರ್ತವೆ, ಅಲ್ಲೂ ಸಿಗುತ್ತೆ, ಎಲ್ಲಾ ಕಡೆನೂ ಸಿಗುತ್ತೆ. ಅದ್ರದ್ದೇನು ತೊಂದ್ರೆ ಇಲ್ಲ, ಎಲ್ಲಾ ಅಂಗಡಿಲೂ ಎಲ್ಲ ಕೃಷಿ ಇಲಾಖೆಯಲ್ಲೂ ಸಿಗುತ್ತೆ ಅದು. ಹಾ.
ಬೇರೆ ಕಡೆ ಏನು ಹೋಗ್ಬೇಕಂತಿಲ್ಲ. ನೀವು ಈಗ ಚನ್ನಗಿರಿಲಿ ತಂದಿದ್ದ ಇಲ್ಲ?
ಇಲ್ಲ. ಇಲ್ಲ, ನಾವು ಶಿವಮೊಗ್ಗದಿಂದ ತಂದಿದ್ದು. ನಮ್ಮ ಫ್ರೆಂಡ್ ಒಬ್ರು ಶಿವಮೊಗ್ಗದಲ್ಲಿ ಇದಾರೆ, ಅವ್ರು ಬರ್ಬೇಕಾದ್ರೆ ಅವ್ರಿಗೆ ಫೋನ್ ಮಾಡಿ ಹೇಳ್ದೆ ನಾನು. ಅವ್ರು ಆ ಕಡೆಯಿಂದ ಬರ್ತಾ ತಗೊಂಬಂದ್ರು, ಅದೇ ಸಿಂಪಡಣೆ ಮಾಡ್ತಾ ಇದ್ವಿ. ಹಾ ಹಾ ಸಿಗುತ್ತೆ, ತೊಂದ್ರೆ ಎಲ್ಲಾ ಅಂಗಡಿಲೂ ಸಿಗುತ್ತೆ, ಅದೇನು ಸಿಗದೆ ಏನಲ್ಲ.
ಏನು ಈಸಿಯಾಗಿ ಎಲ್ರಿಗೂ ಸಿಗುತ್ತೆ ಏನು ಕಷ್ಟ?
ಕೃಷಿ ಇಲಾಖೆಲ್ಲೂ ಸಿಗುತ್ತೆ, ಅಂಗಡಿಲೂ ಸಿಗುತ್ತೆ, ಎಲ್ಲಾ ಕಡೆನೂ ತಗೋಬಹುದು.
ಓಕೆ ಸರ್, ನಿಮಗೆ ಈ ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು.
ಆಯ್ತು. ಆಯ್ತು, ನಮಸ್ತೆ. ಹೌದು.
ಸ್ನೇಹಿತರೆ, ಇದಿಷ್ಟು ಈ ಕೊಳೆ ರೋಗದ ಬಗ್ಗೆ ಮಾಹಿತಿ. ನಿಮಗೆ ಈ ಮಾಹಿತಿ ಎಲ್ಲ ಇಷ್ಟ ಆಗ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇನ್ನಷ್ಟು ಕೃಷಿ ಬಗ್ಗೆ ಈ ಚಾನಲಲ್ಲಿ ವಿಡಿಯೋಸ್ ಬರ್ತಾ ಇರ್ತವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ, ನಮಸ್ಕಾರ.
In audio. In audio.